ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫೈನಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೂ ಮುಂಚೆನೇ ಫಲಾನುಭವಿಗಳ ಖಾತೆಗೆ ಇವತ್ತು ಬೆಳಗ್ಗೆಯಿಂದ 2000 ರೂಪಾಯಿ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ನಿಜವಾಗ್ಲೂ ಎಲ್ಲ ಫಲಾನುಭವಿಗಳಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ 2 ತಿಂಗಳಿಂದ ಕಾಯ್ತಾ ಇದ್ವಿ ಈ ಹಣಕ್ಕೋಸ್ಕರ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಫೈನಲಿ ಇವತ್ತು ಬೆಳಗ್ಗೆ ಬಿಡುಗಡೆ ಆಗಿದೆ. ಇದುವರೆಗೂ ಎಷ್ಟು ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ, ಎಷ್ಟು ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ಹಣಕ್ಕೋಸ್ಕರ ಫಲಾನುಭವಿಗಳು ಆಲ್ಮೋಸ್ಟ್ 2 ತಿಂಗಳಿಂದ ಕಾಯ್ತಾನೆ ಇದ್ರು, ಇವತ್ತು ಬರುತ್ತೆ ನಾಳೆ ಬರುತ್ತೆ, ಅಟ್ಲೀಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾನೆ ಇದ್ವಿ. ಫೈನಲಿ ಇವತ್ತು ಬೆಳಗ್ಗೆ ಒಂದು 10 ಗಂಟೆಯಿಂದನೇ ಜಮಾ ಆಗೋದಕ್ಕೆ ಪ್ರಾರಂಭ ಆಗಿದೆ. ಇವತ್ತು ಬೆಳಗ್ಗೆ ತಾನೇ ಬಿಡುಗಡೆ ಆಗಿದೆ. ಇಲ್ಲಿವರೆಗೂ ಕೂಡ ಆಲ್ಮೋಸ್ಟ್ ಒಂದು 50% ಅಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ. ಸೊ ಗೃಹಲಕ್ಷ್ಮಿ ಯೋಜನಾ ಹಣ ಬೇರೆ ಒಂದು ಕಡೆ ಬರ್ತಾ ಇಲ್ಲ. ಸೊ ಅಟ್ಲೀಸ್ಟ್ PM Kisan Yojana ಹಣನಾದರೂ ಬಂತಲ್ಲ ಅಂತ ಹೇಳ್ಬಿಟ್ಟು ಫಲಾನುಭವಿಗಳಿಗೆ ನಿಜವಾಗ್ಲೂ ಖುಷಿಯಾಗಿರುತ್ತೆ. ಫೈನಲಿ ಇವತ್ತು PM Kisan Yojana 20ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಕೇಂದ್ರ ಸರ್ಕಾರದ ಕೃಷಿ ಸಚಿವರು ತಿಳಿಸಿದ್ರು, ಆಗಸ್ಟ್ 2ನೇ ತಾರೀಕು ನಾವು PM Kisan Yojana ಹಣ 20ನೇ ಕಂತಿನ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಯಾವ ರೀತಿಯಾಗಿ ಮಾತನ್ನ ಕೊಟ್ಟರು, ಅದೇ ರೀತಿಯಾಗಿ ಇವತ್ತು PM Kisan Yojana 20ನೇ ಕಂತಿನ ಹಣ ಬೆಳಗ್ಗೆಯಿಂದ ಬಿಡುಗಡೆ ಆಗಿ ಬೆಳಗ್ಗೆಯಿಂದ ಸಾಕಷ್ಟು ಜನ ಫಲಾನುಭವಿಗಳಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ಹಬ್ಬಕ್ಕೂ ಮುಂಚೆನೇ ಬಂದಿರೋದು ನಿಜವಾಗ್ಲೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೋಸ್ಕರ ತುಂಬ ಕಾಯ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಈ ಒಂದು ಹಣನಾದರೂ ಬಂತಲ್ಲ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಖುಷಿ ಆಗೇ ಆಗುತ್ತೆ. ಇವತ್ತು ಆಲ್ಮೋಸ್ಟ್ ಒಂದು 50% ಅಷ್ಟು ಜನರಿಗೆ ಆಲ್ರೆಡಿ ಹಣ ಜಮಾ ಆಗಿದೆ. ಬಹುಶಃ ಇನ್ನು ಒಂದೆರಡು ದಿನದಷ್ಟರಲ್ಲಿ ಕಂಪ್ಲೀಟಾಗಿ 100% ಅಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗುತ್ತೆ. ಹೇಳ್ಬೇಕಂತಂದರೆ ಈ PM Kisan Yojana ಹಣ ಬಂದು ಬರೀ ನಮ್ಮ ರಾಜ್ಯಕ್ಕೆ ಮಾತ್ರನೇ ಬಿಡುಗಡೆ ಆಗಿಲ್ಲ, ದೇಶದಾದ್ಯಂತ ಬಿಡುಗಡೆ ಆಗಿರೋದು. ಬಟ್ ಆದರೆ ಒಂದೇ ದಿನಕ್ಕೆ ಒಂದು 50% ಜನಗಳಿಗೆ ಬಂದಿದೆ ಅಂತಂದರೆ ಪ್ರೋಸೆಸ್ಸು ಎಷ್ಟು ಸ್ಪೀಡ್ ಇದೆ ಅಲ್ವಾ. ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನಾ ಹಣ ಬಂದರೂ ಕೂಡ ತುಂಬಾ ಖುಷಿ ಆಗುತ್ತೆ. ಬಟ್ ಏನು ಮಾಡೋದು, ಹಣನೂ ಕರೆಕ್ಟಾಗಿ ಕೊಡ್ತಾ ಇಲ್ಲ, ಒಂದು ಡೇಟು ಅಂತಲೂ ಕೂಡ ಫಿಕ್ಸ್ ಮಾಡ್ತಾ ಇಲ್ಲ. ಆಲ್ಮೋಸ್ಟ್ 4 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನಾ ಹಣನೇ ಕೊಡ್ತಾ ಇಲ್ಲ ಅಲ್ವಾ. ಅಟ್ಲೀಸ್ಟ್ PM Kisan Yojana ಹಣನಾದರೂ ಬಂತಲ್ಲ, ನಿಜವಾಗ್ಲೂ ಎಲ್ರಿಗೂ ಕೂಡ ಖುಷಿಯಾಗಿರುತ್ತೆ. ಎಷ್ಟೋ ಜನ ಏನು ಮಾಡಿರ್ತಾರೆ ಅಂತಂದರೆ ಸ್ವಲ್ಪ ಟೈಟಲ್ ತಮ್ಲೈನ್ ನೋಡಿಬಿಟ್ಟು ಚೂರು ವಿಡಿಯೋ ನೋಡಿಬಿಡ್ತಾರೆ. ಚೂರು ವಿಡಿಯೋ ನೋಡಿಬಿಟ್ಟು ಇದು ಫೇಕ್ ನ್ಯೂಸು, ಕರೆಕ್ಟಾಗಿ ಮಾಹಿತಿ ಇದ್ರೂ ಕೂಡ ಇದು ಫೇಕ್ ನ್ಯೂಸು, ಆ ಚಾನಲಲ್ಲಿ ಕರೆಕ್ಟಾಗಿ ಹೇಳ್ತಾರೆ, ಅವ್ರು ಕರೆಕ್ಟಾಗಿ ಹೇಳ್ತಾರೆ, ನೀವು ಕರೆಕ್ಟಾಗಿ ಹೇಳಲ್ಲ, ನೀವು ಫೇಕು ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಹಂಗಾದರೆ ಅವ್ರದ್ದನ್ನೇ ನೋಡಿ, ನಾನೇ ನಮ್ಮದು ವಿಡಿಯೋಗಳನ್ನ ನೋಡಿ ಅಂತ ನಾನೇನಾದರೂ ನಿಮ್ಗೆ ಹೇಳಿರ್ತೀನ? ಇಲ್ಲ ತಾನೇ. ಅವರು ಏನು ಎಲ್ಲ ಪರ್ಫೆಕ್ಟಾಗಿ ಏನು ಮಾಹಿತಿನ ಕೊಟ್ಟಿರಲ್ಲ, ಅವರು ಕೂಡ ಅಷ್ಟೇ, ಕೆಲವೊಂದಿಷ್ಟು ಜನ ಅವರು ಕೂಡ ಅಷ್ಟೇ ಟೈಟಲು ತಮ್ಲೈನು ಒಂದು ಹಾಕಿರ್ತಾರೆ, ಒಳಗಡೆ ಮಾಹಿತಿನೇ ಒಂದಿರುತ್ತೆ. ಸೊ ಅವರೆಲ್ಲ ಕರೆಕ್ಟಾಗಿ ನಿಮ್ಗೆ ಹೇಳ್ತಾರೆ, thank you, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ನಿಮ್ಮ ಇನ್ಫಾರ್ಮೇಷನ್ಗೆ ಖುಷಿ ಆಯಿತು, ಹಾಗೆ ಹಿಂಗೆ ಅಂತೆಲ್ಲ ಕಮೆಂಟ್ ಹಾಕೋದು. ನಾವು ಅದೇ ರಿಲೇಟೆಡ್ ಇನ್ಫಾರ್ಮೇಷನ್ ಕೊಟ್ಟಿದ್ರು ಕೂಡ ಫೇಕ್ ನ್ಯೂಸು, ನೀವು ಯಾಕೆ ವಿಡಿಯೋ ಮಾಡಿದ್ದೀರಾ, ನೀವು ಮಾಡಬೇಡಿ, ಫೇಕು, ಈ ರೀತಿ ಎಲ್ಲ ಕಮೆಂಟ್ ಹಾಕೋದು. ನಮಗೆ ಹಾಕಬೇಡಿ, ಅವ್ರಿಗೆ ಹೋಗಿ ಹಾಕಿ ನೋಡೋಣ, ಅವ್ರಿಗೆ ಹಾಕಲ್ಲ. ಸುಮ್ಮನೆ ಸುಮ್ಮನೆ ಬಂದು ಕೆಲಸ ಇರಲ್ಲ ನಿಮಗೆ ಮಾಡೋದಕ್ಕೆ, ಅದಕ್ಕೆ ಏನು ಕಮೆಂಟ್ ಹಾಕೋಣ ಏನು ಬಿಡೋಣ ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ ಹಾಕ್ತೀರಾ. ಇನ್ನೊಂದು ಸರಿ ಆ ರೀತಿಯಾಗಿ ರಿಪೀಟಾಗಿ ಕಮೆಂಟ್ ಹಾಕಿದ್ರೆ ನಿಜವಾಗ್ಲೂ ಸರಿ ಇರಲ್ಲ. ನೀವು ವಿಡಿಯೋನೂ ನೋಡಲೂಬೇಡಿ, ಆ ರೀತಿ ಕಮೆಂಟು ಹಾಕಬೇಡಿ. ನಾನೇ ನಿಮ್ಮನ್ನು ವಿಡಿಯೋ ನೋಡಿ ಕಮೆಂಟ್ ಹಾಕಿ ಅಂತ ನಾನು ನಿಮಗೆ ಹೇಳಿರಲ್ಲ. ಸೊ ಅಂಥವ್ರು ದಯವಿಟ್ಟು ಯಾರು ಕೂಡ ವಿಡಿಯೋ ನೋಡಬೇಡಿ, ಆ ರೀತಿ ಕಮೆಂಟು ಕೂಡ ಹಾಕಬೇಡಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ವಿಡಿಯೋ ನೋಡಿ, ಇಲ್ಲ ಅಂತಂದರೆ ದಯವಿಟ್ಟು ಬ್ಲಾಕ್ ಮಾಡಿಬಿಡಿ, ನೋಡೋದಕ್ಕೆ ಹೋಗಬೇಡಿ. ನೀವು ನೋಡಲಿಲ್ಲ ಅಂತಂದರೆ ಬೇರೆಯವರು ನೋಡೋರು ಸಾಕಷ್ಟು ಜನ ಇದ್ದೇ ಇರ್ತಾರೆ. ಸೊ ಕೆಲವೊಂದಿಷ್ಟು ಜನ ಇದ್ದಾರೆ, ನಾನು ನೋಡಿದ್ದೀನಿ, ನಾನು ಪದೇ ಪದೇ ಹೇಳ್ತಾನೆ ಇರ್ತೀನಿ. ಅವ್ರ ವಿಡಿಯೋದಲ್ಲೂ ಕೂಡ ನಾನು ನೋಡಿರ್ತೀನಿ, ಕೆಲವೊಂದಿಷ್ಟು ಜನ ಯೂಟ್ಯೂಬಲ್ಲೂ ವಿಡಿಯೋಸಲ್ಲೂ ಕೂಡ ನಾನು ನೋಡಿರ್ತೀನಿ. ಅವರಿಗೆ ಒಳ್ಳೆ ರೀತಿನಲ್ಲಿ ಕಮೆಂಟ್ ಹಾಕೋದು, ನನಗೆ ಬಂದು ಫೇಕು ಹಾಗೆ ಹಿಂಗೆ ನೀವು ವಿಡಿಯೋ ಮಾಡ್ತೀರಾ ಅಂತೆಲ್ಲ ಬೇಡ ಕಮೆಂಟ್ ಹಾಕೋದು. ಸೊ ನನಗೆ ಕೆಲಸ ಇರಲ್ಲ, ನಾನು ವಿಡಿಯೋ ಮಾಡ್ತೀನಿ, ನಿಮಗೆ ಕೆಲಸ ಇರುತ್ತೆ, ನೀವು ಕಮೆಂಟ್ ಮಾಡ್ತೀರಾ ಕೂತ್ಕೊಂಡು. ಸೊ ಫಸ್ಟ್ ಅದನ್ನು ಬಿಟ್ಟು ನೀವು ಏನಾದರೂ ನಂತರನೇ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡೋದನ್ನು ಕಲೀರಿ. ಎಲ್ಲದಕ್ಕೂ ಕೂಡ ಒಂದು ಲಿಮಿಟೇಷನ್ ಅಂತ ಇರುತ್ತೆ. ಪ್ರತಿ ವಿಡಿಯೋಗೂ ಬಂದು ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ, ಓಕೆನಾ? ಕೆಲವೊಂದಿಷ್ಟು ಜನ ಇರ್ತಾರೆ, ಕೆಲಸ ಇರಲ್ವಲ್ಲ ಕುತ್ಕೊಂಡು ಯಾರಿಗೇನು ಕಮೆಂಟ್ ಹಾಕಲಿ ಅಂತ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಮಾತ್ರನೇ ಹೇಳಿದ್ದು, ಎಲ್ರಿಗೂ ಅಲ್ಲ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನು PM Kisan ಯೋಜನಾ ಹಣ ಬಂದಿರೋದು ನಿಜವಾಗ್ಲೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು ಎಲ್ರಿಗೂ. ಗೃಹಲಕ್ಷ್ಮಿ ಯೋಜನಾ ಹಣನೂ ಕೂಡ ಅದೇ ರೀತಿಯಾಗಿ ಬಂದರೆ ಎಷ್ಟೋ ಜನಗಳಿಗೆ ತುಂಬಾ ಖುಷಿ ಆಗುತ್ತೆ, ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಎಷ್ಟೋ ಜನ ಗೃಹಲಕ್ಷ್ಮಿ ಯೋಜನಾ ಹಣದ ಮೇಲೇ ಡಿಪೆಂಡ್ ಆಗಿದ್ದಾರಲ್ವ, ಅಂಥವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಬಟ್ ಏನು ಮಾಡೋದು, ಸರ್ಕಾರ ಇಲ್ಲಿ ಒಂದು ಡೇಟು ಅಂತಲೂ ಕೂಡ ಫಿಕ್ಸ್ ಮಾಡ್ತಾ ಇಲ್ಲ, ಕರೆಕ್ಟಾಗಿ ತಿಂಗಳ ತಿಂಗಳ ಹಣನೂ ಕೂಡ ಬಿಡುಗಡೆ ಮಾಡ್ತಾ ಇಲ್ಲ. ಇವರು ಡೇಟ್ ಫಿಕ್ಸ್ ಮಾಡೋದೋಗ್ಲಿ, ಅಟ್ಲೀಸ್ಟ್ ತಿಂಗಳ ತಿಂಗಳ ಒಂದೊಂದು ಕಂತಿನ ಬಿಡುಗಡೆನೂ ಕೂಡ ಮಾಡ್ತಾ ಇಲ್ಲ. ಇವಾಗ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ 4 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ. ಸೊ ಅದು ಯಾವಾಗ ಕೊಡ್ತಾರೋ ಏನೋ, ವರಮಹಾಲಕ್ಷ್ಮಿ ಹಬ್ಬಕ್ಕಾದರೂ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ವರಮಹಾಲಕ್ಷ್ಮಿ ಹಬ್ಬ ಕೇವಲ ಇನ್ನೊಂದು ವಾರ ಮಾತ್ರನೇ ಇರೋದು. ಬಟ್ ಆದರೆ ಅದ್ರ ಬಗ್ಗೆ ಯಾವುದೇ ರೀತಿ ಅಪ್ಡೇಟನ್ನು ಕೂಡ ಕೊಡ್ತಾ ಇಲ್ಲ. ಅದರಲ್ಲಿ 2 ಕಂತನ್ನು ಎಗರಿಸ್ಬಿಟ್ಟಿದ್ದಾರೆ, ನಾವು ಹಾಕಿದ್ದೀವಿ ಹಾಕಿದ್ದೀವಿ ಅಂತಾರೆ. ಗೃಹಲಕ್ಷ್ಮಿ ಯೋಜನಾ ಹಣ ಮಾತ್ರ ಬಂದಿಲ್ಲ 21, 22. ಅದನ್ನು ಸ್ಕಿಪ್ ಮಾಡ್ತಾರೋ, ಡೈರೆಕ್ಟಾಗಿ 23 ಹಾಕ್ತಾರೋ ಅಥವಾ 21, 22 ಹಾಕ್ತಾರೋ ಕಾಯ್ದು ನೋಡಬೇಕಾಗುತ್ತೆ. PM Kisan ಯೋಜನಾ ಹಣ ಥರನೇ ಒಂದು ಡೇಟ್ ಅಂತ ಫಿಕ್ಸ್ ಮಾಡಿ ಒಂದು 2 ದಿನದಷ್ಟರ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆದರೆ ಪಾಪ ಎಲ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಸೊ ಬಟ್ ಅವರು ಆ ರೀತಿಯಾಗಿ ಮಾಡ್ತಾ ಇಲ್ಲ. ಇವಾಗ ಅದರಲ್ಲಿ ಗೃಹಲಕ್ಷ್ಮಿ ಸಂಘ ಬೇರೆ ಓಪನ್ ಮಾಡ್ತೀವಿ, ಸಂಘಕ್ಕೆ ಸೇರ್ಕೊಳ್ಳಿ, ಸಂಘದಲ್ಲಿ ಲೋನ್ ಕೊಡ್ತೀವಿ, ಕಡಿಮೆ ಬಡ್ಡಿ, ಸೊ ಬೇರೆ ಕಡೆಗೆ ಹೋಲಿಸ್ಕೊಂಡ್ರೆ ತುಂಬ ಕಡಿಮೆ ಇರುತ್ತೆ, ಹೆಲ್ಪ್ ಆಗುತ್ತೆ ಮಹಿಳೆಯರಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಎಲ್ಲ ತಿಳಿಸ್ತಾ ಇದ್ದಾರಲ್ವಾ. ಸೊ ಅದ್ರ ಬದಲು ಇವರು ಕರೆಕ್ಟಾಗಿ ತಿಂಗಳ ತಿಂಗಳ 2-2 ಸಾವಿರನ ಕೊಟ್ಟರೆ ಅದೇ ಎಷ್ಟೋ ಹೆಲ್ಪ್ ಆಗುತ್ತೆ ಮಹಿಳೆಯರಿಗೆ. ಇವ್ರು ಈ ಕಡೆ ಹಣನೂ ಕೊಡ್ತಾ ಇಲ್ಲ, ಈ ಕಡೆ ಸಂಘ ಬೇರೆ ಓಪನ್ ಮಾಡ್ತೀವಿ, ಸಂಘಕ್ಕೆ ಸೇರ್ಕೊಳ್ಳಿ ಅಂತಾರೆ. ಇವ್ರು ಹಣ ಕೊಟ್ಟರೆ ಅಲ್ಲಿ ಸಂಘಕ್ಕೆ ಸೇರ್ಕೊತಾರೆ, ಇವ್ರು ಹಣನೇ ಕೊಡಲಿಲ್ಲ ಅಂತಂದರೆ ಹೆಂಗೆ ಎಲ್ಲಿಂದ ತಂದು ಕಟ್ತಾರೆ ಅವರು ತಿಂಗಳ 500,000 ರೂಪಾಯಿನ? ಖಂಡಿತವಾಗ್ಲೂ ಅದು ಆಗದೇ ಇರೋ ಮಾತು. ಇವರು ಫಸ್ಟು ತಿಂಗಳ ತಿಂಗಳ ಹಣನ ಕೊಡಬೇಕು, ಆಮೇಲೆ ಗೃಹಲಕ್ಷ್ಮಿ ಸಂಘನ ಓಪನ್ ಮಾಡಬೇಕು. ಅಲ್ಲಿವರೆಗೂ ಕೂಡ ಇಲ್ಲಿ ಯಾವ ಮಹಿಳೆಯರು ಕೂಡ ಸಹಕಾರ ನೀಡೋದಿಲ್ಲ ಅಂತ ಅಂದ್ಕೊತೀನಿ. ಬಟ್ ನೋಡೋಣ, ಅಕ್ಟೋಬರ್ ತಿಂಗಳಲ್ಲಿ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಗೃಹಲಕ್ಷ್ಮಿ ಸಂಘಗಳನ್ನ 500 ಸಂಘಗಳನ್ನ ಓಪನ್ ಮಾಡ್ತೀವಿ ನಾವು, 500 ಗ್ರೂಪ್ಗಳು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ದೀವಿ. ಆಲ್ರೆಡಿ ಬ್ಯಾಂಕ್ ಅಧಿಕಾರಿಗಳ ಜೊತೆನೂ ಕೂಡ ಆಲ್ರೆಡಿ ಮಾತಾಡಿದ್ದೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಮಾಡಲಿ, ಆ ರೀತಿ ಮಾಡಿದರೆ ನಿಜವಾಗ್ಲೂ ಹೆಲ್ಪ್ ಆಗುತ್ತೆ. ಬಟ್ ಇವರು ಕರೆಕ್ಟಾಗಿ ತಿಂಗಳ ತಿಂಗಳ ಕೊಟ್ಟರೆ ಹೆಲ್ಪ್ ಆಗುತ್ತೆ. ಈ ರೀತಿ 4 ತಿಂಗಳಿಗೊಂದ್ಸರಿ, 5 ತಿಂಗಳಿಗೊಂದ್ಸರಿ ಅವ್ರಿಗೆ ಮನ್ಸಿಗೆ ಬಂದಾಗ ಕೊಟ್ಟರೆ ಇದು ಯಾರಿಗೂ ಕೂಡ ಹೆಲ್ಪ್ ಆಗಲ್ಲ. ಮಹಿಳೆಯರಿಗೆ ಇನ್ನೂ ಸಾಲ ಜಾಸ್ತಿ ಆಗುತ್ತೆ. ಯಾಕಂತಂದರೆ ಇವರು ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಇವರು ಸಂಘ ತಿಂಗಳ ಒಂದೊಂದು ಸಾವಿರ ಕಟ್ತೀವಿ ಅಂತ ಸೇರ್ಕೊಂಡ್ಬಿಟ್ಟು ತಿಂಗಳ ಒಂದೊಂದು ಸಾವಿರ ರೂಪಾಯಿ ಎಲ್ಲಿಂದ ತಂದು ಕಟ್ತಾರೆ? ಸಾಲ ಮಾಡಿ ತಾನೇ ಕಟ್ಟಬೇಕು. ಇವ್ರು ಕೊಡೋ ಅಷ್ಟರಲ್ಲಿ 4 ತಿಂಗಳಿಗೆ ಇಲ್ಲಿ ಬಡ್ಡಿನೂ ಕೂಡ ಕಟ್ಟಬೇಕು ಅವರು. ಸೊ ಈ ರೀತಿ ಎಲ್ಲ ಆಗುತ್ತೆ. ಅದಕ್ಕೆ ಫಸ್ಟು ಸರ್ಕಾರ ಹಣನ ಫಸ್ಟು ತಿಂಗಳ ತಿಂಗಳ ಹಣನ ರಿಲೀಸ್ ಮಾಡಬೇಕು, ಆಮೇಲೆ ಗೃಹಲಕ್ಷ್ಮಿ ಸಂಘಗಳನ್ನ ಓಪನ್ ಮಾಡಬೇಕು. ಇದು ನನ್ನ ಅಭಿಪ್ರಾಯ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ, ಓಕೆನಾ? ಆ ಗೃಹಲಕ್ಷ್ಮಿ ಯೋಜನೆ ಹಣ ಅಂತೂ ಬಿಡುಗಡೆ ಆಗಿಲ್ಲ. ಇವಾಗ ಸದ್ಯಕ್ಕೆ PM Kisan ಯೋಜನೆ ಹಣ ಮಾತ್ರನೇ ಇವತ್ತು ಬಿಡುಗಡೆ ಆಗಿದೆ. ಅಟ್ಲೀಸ್ಟ್ ಇದಾದರೂ ಆಯ್ತಲ್ಲ ಅಂತೇಳ್ಬಿಟ್ಟು ಖಂಡಿತವಾಗೂ ಎಲ್ರಿಗೂ ಕೂಡ ಖುಷಿಯಾಗಿರುತ್ತೆ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೇನಾದರೂ PM Kisan ಯೋಜನೆ ಹಣ ರಿಸೀವ್ ಆಯಿತು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಯಾಕಂತಂದರೆ ತುಂಬ ಜನ ವೀಡಿಯೋಸ್ ನೋಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಖುಷಿ ಆಗುತ್ತೆ. ಫೈನಲಿ ಇವ್ರಿಗೆಲ್ಲ ಬಂತಲ್ಲ, ನಮಗೂ ಕೂಡ ಇವತ್ತಿಲ್ಲ ಅಂದರೆ ನಾಳೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಆದಷ್ಟು ಜನ ಕಮೆಂಟ್ ಮಾಡಿ, ಆದಷ್ಟು ಜನ ವೀಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡಿದ್ರಾ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thanks for watching.